ಮಲ್ನಾಡು ಇವತ್ತು, ನಿನ್ನೆ, ಇವತ್ತು ಮತ್ತು ನಾಳೆ ಮಲ್ನಾಡೋತ್ಸವ ನಡೀತಾ ಇದೆ. 10, 11, 12. ಇವತ್ತು ನಾನು ಭಾಗವಹಿಸಿದ್ದೀನಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸ್ಟೇಜ್ ಪ್ರೋಗ್ರಾಮ್ಗಳಾಗಿತ್ತು. ಮಲೆನಾಡಿನ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರತಕ್ಕಂತಹ ಯುವಕರಿಗೆ ಸನ್ಮಾನವನ್ನು ನಡೆಸಿಕೊಟ್ಟೆ. ಆ್ಯಂಡ್ ಇವತ್ತಿನ ಪ್ರೋಗ್ರಾಮನ್ನು ಉದ್ಘಾಟನೆ ಮಾಡಿ ತುಂಬ ಖುಷಿಯಾಗಿದೆ ನನಗೆ. ಆ್ಯಂಡ್ ನಮ್ಮ ಮಲೆನಾಡು ರೀಜನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಿರುವ ಮಲ್ನಾಡ್ ಎಕ್ಸ್ಪ್ರೆಸ್ ಮಾಧ್ಯಮ ಸಂಸ್ಥೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಮಲ್ನಾಡ್ ಇದೊಂದು ಎಂಟರ್ಪ್ರಿನರ್ಶಿಪ್ ಹಬ್ಬಾಗಿ ಬೆಳೆಯೋದಕ್ಕೆ ಈ ಥರದ ಕಾರ್ಯಕ್ರಮಗಳು ನಿಜಕ್ಕೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮ್ಮಲ್ಲಿ ಇನ್ನು ಯುವಕರು ಏನಾದರೂ ಅಚೀವ್ ಮಾಡಬೇಕು ಅಂತ ಸ್ಟ್ರೈವ್ ಮಾಡ್ತಾ ಇರೋರಿಗೆ ಇದೊಂದು ವಂಡರ್ಫುಲ್ ಪ್ಲ್ಯಾಟ್ಫಾರ್ಮ್. ಇದರಲ್ಲಿ ಏನು ಕೃಷಿ ಮೇಳ ಆಗಿರ್ಬೋದು, ಅಥವಾ ಇದರಲ್ಲಿ ಏನು ಉದ್ಯೋಗ ಮೇಳ, ಹಾಗೆ ಇದರಲ್ಲಿ ಸಾಧಕರಿಗೆ ಸನ್ಮಾನ ಆಗಿರೋದ್ರಿಂದ ಹೆಚ್ಚು ಹೆಚ್ಚು ಇನ್ನು ಯುವಕರಿಗೆ ಸಾಧನೆ ಮಾಡೋದ್ರ ಬಗ್ಗೆ ಇನ್ನೂ ಪ್ರೇರಣೆ ಸಿಗುತ್ತೆ ಇಂಥ ಒಂದು ಕಾರ್ಯಕ್ರಮಗಳಿಂದ. ಸೊ ಈ ನಮ್ಮೂರು ಎಕ್ಸ್ಪ್ರೆಸ್ ಮಾಧ್ಯಮ ಸಂಸ್ಥೆಗೆ ಒಳ್ಳೆಯದಾಗಲಿ. ಆ್ಯಂಡ್ ಪಾರ್ಟಿಸಿಪೇಟ್ ಮಾಡಿರೋಕ್ಕಂಥ ಎಲ್ಲ ಏನೋ ನಾಗರಿಕರಿಗೆ, ತೀರ್ಥಹಳ್ಳಿಯ ಅಥವಾ ಮಲೆನಾಡಿನ ಪ್ರತಿಯೊಂದು ನಾಗರಿಕರಿಗೆ ಒಳ್ಳೆಯದಾಗಲಿ. Thank you so much.
ಎಲ್ರಿಗೂ ನಮಸ್ಕಾರ. ನಮ್ಮ ನಮ್ಮೂರ್ ಎಕ್ಸ್ಪ್ರೆಸ್ ಇದು ತನ್ನದೇ ಆದ ಛಾಪನ್ನು ಓದುಗರ ಮನಸ್ಸಲ್ಲಿ ಮೂಡಿಸ್ಕೊಂಡಿದೆ. ಇವತ್ತು ಇಷ್ಟೊಂದು ಅದ್ಧೂರಿಯಾಗಿ ದಶಮಾನೋತ್ಸವ ಕಾರ್ಯಕ್ರಮವನ್ನು ಕೂಡ ಸಂಭ್ರಮಿಸ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಈ ಸಂಭ್ರಮದಲ್ಲಿ ನಮಗೂ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತುಂಬ ಸಂತೋಷ ತಂದುಕೊಟ್ಟಿದೆ. ಹಾಗಾಗಿ ನಮ್ಮೂರ್ ಎಕ್ಸ್ಪ್ರೆಸ್ಗೆ ಹಾಗೆ ರಾಘವೇಂದ್ರ ಸರ್ ಅವ್ರಿಗೆ ಹಾಗೆ ಅವರ ಟೀಮ್ಗೆ ಧನ್ಯವಾದಗಳು. ಹಾಗೆ ಇದು ಮುಂದೆ ಶತಮಾನೋತ್ಸವದಂತಹ ದಿನಗಳನ್ನು ಕೂಡ ಸಂಭ್ರಮಿಸಲಿ ಅಂತ ನಾವೆಲ್ಲರೂ ಆಶಿಸೋಣ. ಮತ್ತೊಮ್ಮೆ ನಮ್ಮೂರ್ ಎಕ್ಸ್ಪ್ರೆಸ್ಗೆ ಕಂಗ್ರ್ಯಾಚುಲೇಷನ್ಸ್. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಗಾಯಕಿ ಸಾಧ್ವಿನಿ ಕೊಪ್ಪ. ಇವತ್ತು ನಾನು ಬಂದಿರುವಂಥ ಕಾರ್ಯಕ್ರಮ ನಮ್ಮೂರ ಎಕ್ಸ್ಪ್ರೆಸ್ ಅವರು ನಡೆಸ್ತಿರುವಂತಹ ಮಲೆನಾಡು ಉತ್ಸವ ಕಾರ್ಯಕ್ರಮ. ನಮ್ಮ ಮಲೆನಾಡ ಒಂದು ಅದ್ಭುತವಾದಂಥ ಪರಿಸರ ಆಗಿರಲಿ, ಇಲ್ಲಿನ ಕಲೆ ಆಗಿರಲಿ, ಇಲ್ಲಿನ ಒಂದು ಸೊಗಡಾಗಿರಲಿ, ಇದನ್ನು ಹಂಚೋದಕ್ಕೆ, ಇದನ್ನೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ನಮ್ಮೂರ ಎಕ್ಸ್ಪ್ರೆಸ್ನ ನಿರ್ವಾಹಕರಾದಂಥ ರಾಘವೇಂದ್ರ ಅವರು ಹಾಗೆ ಅವ್ರ ತಂಡದವರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ಅತಿಥಿಯಾಗಿ ನಾನಿವತ್ತು ಬಂದಿದ್ದೀನಿ. ಇದೇ ರೀತಿ ಇವರ ಕಾರ್ಯಕ್ರಮ ಪ್ರತಿ ವರ್ಷನೂ ಅದ್ಧೂರಿಯಾಗಿ ನಡೀಲಿ. ಇವತ್ತು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ, ನಾಳೆ ನಾಟಕ ಇದೆ, ಹೀಗೆ ದಿನಾನು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಒಂದು 3 ದಿನಗಳ ಕಾಲ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮೂರ ಎಕ್ಸ್ಪ್ರೆಸ್ Media ವತಿಯಿಂದ ಮಲ್ನಾಡೋತ್ಸವ 25 ನಾವಿವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಭಾಳ ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ, ತೀರ್ಥಹಳ್ಳಿಯಲ್ಲಿ ಇದು ಪ್ರಥಮ ಬಾರಿಗೆ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ. ತೀರ್ಥಹಳ್ಳಿ ಮಲೆನಾಡಿನ ಮಡಿಲಿನಲ್ಲಿದೆ. ತೀರ್ಥಹಳ್ಳಿಯಲ್ಲಿ ಅನೇಕ ವಿವಿಧತೆಗಳು ಇಲ್ಲಿ ಮನೆ ಮಾಡಿದ್ದಾವೆ. ಅದು ಸಂಗೀತ, ನೃತ್ಯ, ಸಾಹಿತ್ಯ, ರಾಜಕಾರಣ, ಮತ್ತು ಇಲ್ಲಿ ಪ್ರಕೃತಿ ಸೌಂದರ್ಯ, ಪರಿಸರ ಇವೆಲ್ಲವೂ ಕೂಡ ಒಟ್ಟಾಗಿ ಮೇಳೈಸಿದೆ. ತೀರ್ಥಹಳ್ಳಿಯಲ್ಲಿ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ. ಹೀಗೆ ಅನೇಕ ಸಂಗತಿಗಳು ಇದ್ದಾವೆ. ಆದರೆ ಹೊರ ಪ್ರಪಂಚಕ್ಕೆ ತೆರೆದು ತೋರಿಸುವಂಥ ಕೆಲಸವನ್ನು ನಮ್ಮೂರ್ ಎಕ್ಸ್ಪ್ರೆಸ್ ಮಲ್ನಾಡೋತ್ಸವದ ಮೂಲಕ ಮಾಡ್ತಾ ಇದೆ. 2 ದಿನಗಳ ಕಾಲ ಇದು ನಡೆಯುವಂಥ ಈ ಮಲ್ನಾಡೋತ್ಸವ ಚೆನ್ನಾಗಾಗಲಿ, ಅದ್ಧೂರಿಯಾಗಲಿ, ಸಾರ್ವಜನಿಕರು ಇದರ ಉಪಯೋಗವನ್ನು ಪಡೀಲಿ, ಇಲ್ಲಿ ಬಂದು ನೋಡಲಿ, ಇಲ್ಲಿ ಬಂದು ಕೊಳ್ಳಿ ಅಂತೇಳಿ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಇದು ನಮ್ಮೂರ್ ಎಕ್ಸ್ಪ್ರೆಸ್ಸಿನ ರಾಘು ಆ್ಯಂಡ್ ಟೀಮ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಅವರ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಮೆಕ್ಯಾನಿಕಲ್ ಲೈಫಲ್ಲೂ ಏನೇನೋ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಉದ್ಯೋಗ ಮೇಳ ಇರ್ಬೋದು, ಆರೋಗ್ಯ ಮೇಳ ಇರ್ಬೋದು, ಅಥವಾ ಬೇರೆ ಬೇರೆ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅವರ ಒಂದು ಕಾರ್ಯಕ್ರಮಗಳು ಸಮಾಜಮುಖಿಯಾಗಿದೆ. ಹಾಗೂ ಕೆಲವು ಚಿಕ್ಕ ಪುಟ್ಟ ನಮ್ಮಂಥವ್ರನ್ನ ಗುರುತಿಸಿ ಅವರು ಸನ್ಮಾನಗಳನ್ನು ಮಾಡ್ತಾ ಇರೋದ್ರಿಂದ ನಾವು ಇನ್ನು ಮುಂದೆ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಅಥವಾ ಪ್ರೇರಣೆ ಆಗ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಅವರು ಎಲ್ಲ ರಾಘವೇಂದ್ರ ಹಾಗೂ ಅವರ ಬಳಗಕ್ಕೆ, ಅವರ ಏನೋ ಟೀಮ್ ಇದೆ, ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. That's all.
ತಾಂತ್ರಿಕ ವಿಜ್ಞಾನಗಳನ್ನು ಬಳಸ್ಕೊಂಡು ರಾಜ್ಯಾದ್ಯಂತ ಒಳ್ಳೆಯ ಹೆಸರು ಪಡೀತಾ ಇದೆ. ಮತ್ತು 10 ವರ್ಷದಲ್ಲಿ ಈ ಮಟ್ಟದ ಬೆಳವಣಿಗೆ ತುಂಬ ಅದ್ಭುತವಾದ ಬೆಳವಣಿಗೆ. ಏಕೆಂದರೆ ಏನೋ ಹಣ ಇದ್ದು ಮಾಡಿ ಪ್ರಾರಂಭ ಮಾಡಿದ ಈ ಕ್ರಿಯೆ ಇದಲ್ಲ, ಇದು ಪ್ರಯತ್ನ ಅಲ್ಲ, ಇದು ಅವರ ಸ್ವಪ್ರಯತ್ನ, ಶ್ರಮ ಮತ್ತು ಸಹಾಯದಿಂದನೂ ಮೇಲ್ ಬಂದಿದ್ದಾರೆ. ಮತ್ತು ಇಂಥ ಜಾಗದಲ್ಲಿ Thirthahalli ಅಂತದ್ರೊಳಗೆ ಈ ರೀತಿಯ ಇವೆಂಟ್ ಮಾಡ್ತಕ್ಕಂಥದ್ದು 3 ದಿನ ಅಂತ ಹೇಳಿದರೆ ಅದು ಸಾಮಾನ್ಯದ ಕೆಲಸ ಅಲ್ಲ. ಯಾಕೆ ನಾನು ಕೂಡ ಶಾಸಕನಾಗಿದ್ದಾಗ ಉದ್ಯೋಗ ಮೇಳ ಮಾಡಿದ್ದೇನೆ, ಒಂದು ದಿನದ ಕಾರ್ಯಕ್ರಮ ಮಾಡಿದ್ದೇನೆ, ಹಾಗೇನೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದೆ. ಅದಕ್ಕೆಲ್ಲ ಭಾಳ ಖರ್ಚು ವೆಚ್ಚಗಳು ಬರುತ್ತೆ ಮತ್ತು ಅದು ಈ ರೀತಿಯಾದ ಅದ್ಭುತ ಕಾರ್ಯಕ್ರಮವಾಗಿ ರೂಪಿಸಿರಲಿಲ್ಲ. ಬಟ್ ಇದು ನೋಡಿ ನನಗೆ ತುಂಬ ಸಂತೋಷ ಆಗಿದೆ. ಮತ್ತು 3 ದಿನ ಮತ್ತು ವಿಭಿನ್ನವಾಗಿರತಕ್ಕಂಥ ವಿಚಾರಗಳನ್ನು ಕೈಗೆ ಎತ್ಕೊಂಡು ರೈತರ ಸಮಸ್ಯೆ, ಉದ್ಯೋಗದ ಸಮಸ್ಯೆಯನ್ನು ಈ ರೀತಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಜೋಡಿಸ್ಕೊಂಡು ಮಾಡಿರ್ತಕ್ಕಂಥದ್ದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಇದು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಅವರ ಪ್ರಯತ್ನಕ್ಕೆ ನಮ್ಮ ಇತಿಮಿತಿನಲ್ಲಿ ಏನು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದು ಇಂದು ಮುಂದುವರಿಲಿ, ಇದು ರಾಜ್ಯಾದ್ಯಂತ ಇದರ ಪ್ರಯತ್ನಗಳ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ.